ಹಲೋ ಎಲ್ರಿಗೂ ನಮಸ್ಕಾರ. ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಮೊದಲ ಟಿ ಟ್ವೆಂಟಿ ಪಂದ್ಯದಲ್ಲಿ ಭಾರತ ಭರ್ಜರಿಯಾಗಿ ಗೆದ್ದಿದ್ದಾರೆ. ಹನ್ನೆರಡು ಪಾಯಿಂಟ್ ಐದು ಓವರ್ಗಳಲ್ಲೇ ಮ್ಯಾಚ್ ಫಿನಿಶ್ ಮಾಡಿ ಮೊದಲ ಟಿ ಟ್ವೆಂಟಿಯನ್ನು ಭರ್ಜರಿಯಾಗಿ ವಿನ್ ಆಗಿದ್ದಾರೆ ಭಾರತ ತಂಡ. ಮ್ಯಾಚ್ನಲ್ಲಿ ಏನಾಯ್ತು ಅಂತ ಸಣ್ಣದಾಗಿ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಮೊದಲು ಬ್ಯಾಟಿಂಗ್ ಮಾಡಿದ ಇಂಗ್ಲೆಂಡ್ ತಂಡಕ್ಕೆ ಆರಂಭಿಕ ಆಘಾತ ಅನುಭವಿಸ್ತಾರೆ. ಫಿಲಿಪ್ ಸಾಲ್ಟ್ ಮೊದಲ ಓವರ್ನಲ್ಲೇ ಔಟ್ ಆಗ್ತಾರೆ. ಅದಾದ ಬಳಿಕ ಡಕೆಟ್ ಅವರು ಕೂಡ ಬೇಗ ಔಟ್ ಆಗ್ತಾರೆ. ಇದರೊಂದಿಗೆ ಹದಿನೇಳಕ್ಕೆ ಎರಡು ವಿಕೆಟ್ ಕಳೆದುಕೊಂಡು ಸಂಕಷ್ಟದಲ್ಲಿದ್ದ ತಂಡಕ್ಕೆ ಬಟ್ಲರ್ ಆಕ್ರಮಣಕಾರಿ ಆಟವನ್ನು ಆಡ್ತಾರೆ. ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಗೈತಾರೆ. ಅವ್ರಿಗೆ ಕೊಂಚ ಹ್ಯಾರಿ ಬ್ರೂಕ್ ಅವರು ಆಸರೆ ಆಗ್ತಾರೆ. ಆದರೆ ಈ ಪಾರ್ಟ್ನರ್ಶಿಪ್ ಜಾಸ್ತಿ ಹೊತ್ತು ನಿಲ್ಲಲಿಲ್ಲ. ನಲವತ್ತೆಂಟು ರನ್ಗಳ ಪಾರ್ಟ್ನರ್ಶಿಪ್ ಎಂಡ್ ಆಗುತ್ತೆ. ಹ್ಯಾರಿ ಬ್ರೂಕ್ ಔಟ್ ಆದ ಬಳಿಕ ಲಿವಿಂಗ್ ಸ್ಟೋನ್ ಕೂಡ ಜೀರೋಗೆ ಔಟ್ ಆಗಿಬಿಡ್ತಾರೆ ವರುಣ್ ಚಕ್ರವರ್ತಿ ಅವರಿಗೆ. ಸೊ ಇದರೊಂದಿಗೆ ಅರವ ಅರವತ್ತೈದಕ್ಕೆ ನಾಲ್ಕು ವಿಕೆಟನ್ನು ಕಳೆದುಕೊಳ್ಳುತ್ತೆ. ಅದಾದ ಬಳಿಕ ಕೂಡ ಕೊಲ್ಯಾಪ್ಸ್ ನಿಲ್ಲೋದಿಲ್ಲ. Jacob Bethell, Jamie Overton, Gus Atkinson ಹೀಗೆ ಎಲ್ಲ ಔಟ್ ಆಗ್ತಾ ಹೋಗ್ತಾರೆ. ನೂರ ಮೂರಕ್ಕೆ ಏಳು ವಿಕೆಟ್ ಕಳೆದುಕೊಳ್ಳುತ್ತೆ. ಕೊನೆಯದಾಗಿ ಏಕಾಂಗಿ ಹೋರಾಟ ನಡೆಸ್ತಾ ಇದ್ದ ಬಟ್ಲರ್ ಕೂಡ ಔಟ್ ಆಗ್ತಾರೆ. ಅವರು ಒಂದೊಳ್ಳೆ ಇನ್ನಿಂಗ್ಸನ್ನು ಆಡ್ತಾರೆ ಅಂತಲೇ ಹೇಳ್ಬೋದು. ನಲವತ್ತ ನಾಲ್ಕು ಬಾಲ್ನಲ್ಲಿ ಅರವತ್ತೆಂಟು ರನ್ಗಳ ಬೃಹತ್ ಇನ್ನಿಂಗ್ಸನ್ನು ಆಡ್ತಾರೆ. ಅವರು ಕೂಡ ವರುಣ್ ಚಕ್ರವರ್ತಿ ಅವರಿಗೆ ಔಟ್ ಆಗ್ತಾರೆ. ಸೊ ಇದರೊಂದಿಗೆ ನೂರ ಮೂವತ್ತೆರಡಕ್ಕೆ ಆಲ್ ಔಟ್ ಆಗ್ತಾರೆ ಇಪ್ಪತ್ತು ಓವರ್ನಲ್ಲಿ ಇಂಗ್ಲೆಂಡ್ ತಂಡ. ಭಾರತದ ಪರ ಅರ್ಷದೀಪ್ ಎರಡು, ಹಾರ್ದಿಕ್ ಪಾಂಡ್ಯ ಎರಡು, ಚಕ್ರವರ್ತಿ ಮೂರು, ಹಾಗೆಯೇ ಅಕ್ಷರ್ ಪಟೇಲ್ ಎರಡು ವಿಕೆಟನ್ನು ಪಡಿತಾರೆ. ಸೊ ಒಂದೊಳ್ಳೆ ಬೌಲಿಂಗ್ ಪರ್ಫಾರ್ಮೆನ್ಸ್ ಅಂತಲೇ ಹೇಳ್ಬೋದು ಈಡನ್ ಗಾರ್ಡನ್ ಈಡನ್ ಗಾರ್ಡನ್ಸ್ ಅಂತಹ ಬ್ಯಾಟಿಂಗ್ ವಿಕೆಟ್ಗಳಲ್ಲಿ. ಸೊ ಸಖತ್ತಾಗಿ ಬೌಲಿಂಗ್ ಮಾಡಿದ್ರು. ಅದು ಬಲಿಷ್ಠ ಬ್ಯಾಟಿಂಗ್ ಇರೋ ಇಂಗ್ಲೆಂಡ್ ವಿರುದ್ಧ ಅಂತಲೇ ಹೇಳ್ಬೋದು. ಸೊ ಅದನ್ನು ಚೇಸ್ ಮಾಡೋಕ್ಕೆ ಹೊರಟ ಭಾರತಕ್ಕೆ ಒಂದೊಳ್ಳೆ ಆರಂಭ ಸಿಗುತ್ತೆ. ಸಂಜು ಸ್ಯಾಮ್ಸನ್ ಮತ್ತು ಅಭಿಷೇಕ್ ಶರ್ಮಾ ಒಂದೊಳ್ಳೆ ಆರಂಭವನ್ನು ಪಡಿ ಪಡೀತಾರೆ. ಸಂಜು ಸ್ಯಾಮ್ಸನ್ಗೂ ಕೂಡ ಒಂದೊಳ್ಳೆ ಆರಂಭ ಸಿಗುತ್ತೆ, ಆದರೆ ಅದು ಜಾಸ್ತಿ ಹೊತ್ತು ನಿಲ್ಲೋದಿಲ್ಲ. ಜೋಫ್ರಾ ಆರ್ಚರ್ ಡಬಲ್ ಸ್ಟ್ರೈಕ್ ಕೊಡ್ತಾರೆ ಅಂತಲೇ ಹೇಳ್ಬೋದು. ಒಂದೇ ಓವರ್ನಲ್ಲಿ ಸಂಜು ಸ್ಯಾಮ್ಸನ್ ಮತ್ತು ಸೂರ್ಯಕುಮಾರ್ ಯಾದವ್ ಅವರ ವಿಕೆಟನ್ನು ಪಡಿತಾರೆ. ಇದರೊಂದಿಗೆ ಭಾರತ ಕೂಡ ನಲವತ್ತೊಂದಕ್ಕೆ ಎರಡು ವಿಕೆಟನ್ನು ಪಡೆದುಕೊಳ್ಳುತ್ತೆ. ಸೊ ಮ್ಯಾಚ್ ಫಿನಿಶ್ ಮಾಡೋ ಜವಾಬ್ದಾರಿಯನ್ನು ಅಭಿಷೇಕ್ ಶರ್ಮಾ ಮತ್ತು ತಿಲಕ್ ವರ್ಮ ತಗೊಂಡ್ರು. ಅಭಿಷೇಕ್ ಶರ್ಮಾ ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಗೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅವರು ನಾರ್ಮಲಾಗಿ ಆಡೋದೇನೆ ಹಾಗೆ, ಯಾಕಂದರೆ ಎಂಟು ಸಿಕ್ಸರ್ಸ್ಗಳನ್ನು ಹೊಡೆದಿದ್ದಾರೆ, ಹಾಗೇ ಐದು ಬೌಂಡ್ರಿಗಳನ್ನು ಬಾರಿಸಿದ್ದಾರೆ. ಮೂವತ್ತ್ನಾಲ್ಕು ಬಾಲ್ನಲ್ಲಿ ಎಪ್ಪತ್ತೊಂಬತ್ತು ರನ್ಗಳ ಭರ್ಜರಿ ಮೊತ್ತವನ್ನು ಕಲೆ ಹಾಕ್ತಾರೆ. ಕೊನೆಯಲ್ಲಿ ಮ್ಯಾಚ್ ಫಿನಿಶ್ ಮಾಡೋದಕ್ಕೆ ಹೋಗಿ ಔಟ್ ಆಗ್ತಾರೆ. ಕೊನೆಗೆ ಪಾಂಡ್ಯ ಮತ್ತು ತಿಲಕ್ ವರ್ಮ ಈ ಮ್ಯಾಚನ್ನು ಮುಗಿಸ್ತಾರೆ. ಕೇವಲ ಹನ್ನೆರಡು ಪಾಯಿಂಟ್ ಐದು ಓವರ್ಗಳಲ್ಲೇ ನೂರ ಮೂವತ್ತ್ಮೂರು ರನ್ಗಳನ್ನು ಚೇಸ್ ಮಾಡಲಾಗುತ್ತೆ ಭಾರತ ತಂಡ. ಸೊ ಇದರೊಂದಿಗೆ ಭರ್ಜರಿ ಜಯವನ್ನು ಮೊದಲ ಟಿ ಟ್ವೆಂಟಿಯಲ್ಲೇ ಗಳಿಸ್ತಾರೆ ಭಾರತ ತಂಡ. ಸೊ ಇಂಗ್ಲೆಂಡ್ ಪರವಾಗಿ ಆರ್ಚರ್ ಒಂದೊಳ್ಳೆ ಬೌಲಿಂಗನ್ನು ಮಾಡ್ತಾರೆ. ನಾಲ್ಕು ಓವರ್ನಲ್ಲಿ ಇಪ್ಪತ್ತೊಂದು ರನ್ ನೀಡಿ ಎರಡು ವಿಕೆಟನ್ನು ಪಡಿತಾರೆ. ಸೊ ಇಂಗ್ಲೆಂಡ್ ಕಡೆ ಪ್ಲಸ್ ಪಾಯಿಂಟ್ ಅಂದ್ರೇ ಆರ್ಚರು, ಹಾಗೆಯೇ ಬಟ್ಲರ್ ಅವರ ಪರ್ಫಾರ್ಮೆನ್ಸು. ಸೊ ಭಾರತ ಕಡೆ ತುಂಬಾ ಪಾಸಿಟಿವ್ಸ್ ಇದೆ ಮೊದಲ ಟಿ ಟ್ವೆಂಟಿನಲ್ಲಿ. ಇನ್ನು ನಾಲ್ಕು ಟಿ ಟ್ವೆಂಟಿ ಪಂದ್ಯ ಇರೋದ್ರಿಂದ ಒಂದು ಲಾಂಗ್ ಸೀರೀಸ್ ಸಖತ್ತಾಗಿರುತ್ತೆ. ನೇಲ್ ಬೈಟಿಂಗ್ ಥ್ರಿಲ್ಲರ್ಗಳು ಬರೋ ಸಾಧ್ಯತೆಗಳು ಇದೆ ಮುಂದಿನ ಪಂದ್ಯಗಳಲ್ಲಿ. ಸೊ ಸದ್ಯಕ್ಕಂತೂ ಮೊದಲ ಟಿ ಟ್ವೆಂಟಿ ಸಖತ್ತಾಗಿ ವಿನ್ ಆಗಿದ್ದಾರೆ ಭಾರತ ತಂಡ. ಸೊ ಇದೇ ರೀತಿ ಮುಂದುವರಿಲಿ ಈ ಸೀರೀಸ್ನಲ್ಲಿ.
ಎಲ್ಲ ಮ್ಯಾಚ್ನಲ್ಲೂ ಅಂತ ಆಶಿಸೋಣ. ಇದಾಗಿದ್ದು ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ SPORTS IN KANNADA.